Welcome.
ನಿಮಗೆ ಅಂತ ಕೊಡಪ್ಪ. ಸೊ ಇವತ್ತು ಕೊಡಪ್ಪ, ಬಾಕ್ಸ್ ಕೊಡು ಬೇಗ.
ಅಣ್ಣ ಒಂಚೂರು ಜಾಗ ಬಿಡಿ.
ವೆಂಕಟೇಶ್ ಸರ್, ಬಾಕ್ಸ್ ತಗೊಂಬರ ಕೊಡಪ್ಪ. ಮೊದಲದಾಗೆ ಇವತ್ತು ನಮ್ಮ ಸೆಟ್ಗೆ ನಾವು ಯಾವತ್ತು ಚಿತ್ರಾಂಗದ ಶಕ್ತಿ ಹೆಮ್ಮೆ ಆದಂತ ನಮ್ಮ ಶಿವಣ್ಣ ಸರ್ ಇವತ್ತು ನಮ್ಮ ಸೆಟ್ಟಿಗೆ ಬಂದಿರೋದು ನಮ್ಗೆ ಬಹಳ ಹೆಮ್ಮೆ. ನೋ ಕೊಕೇನ್ ಸೆಟ್ಗೆ ಸರ್ ಕೊಡಿ ಸರ್ ಬೇಗ ಕೊಡಿ, ಇಲ್ಲಿ ಇಲ್ಲೇ ಇದೆ, ಕೊಡಿ.
ಕ್ಯಾಮ್ರಾ ಕ್ಯಾಮ್ರಾ ಕೇಳ.
ಇವತ್ತು ನಮ್ಮ ಯಜಮಾನರು ನಮ್ಮ ಶಿವಣ್ಣ ಸರ್ ಕೊಡಪ್ಪ, ಕೊಡಪ್ಪ, ಕೊಡಪ್ಪ. ಇವತ್ತು
ಇರಿ ಇರಿ.
ಬೈರತಿ ಗೆ ನಮ್ಮ ತಂಡದ ವತಿಯಿಂದ ಪ್ರೀತಿಯಿಂದ ವಿಶೇಷವಾದ ಗೌರವಪೂರ್ವಕವಾದ ಮೊದಲ ಅಭಿನಂದನೆ. ಯಾಕೆ ಅಂತ ಹೇಳಿದ್ರೆ
ಇರಿ, ಫಸ್ಟ್
ಫಸ್ಟ್ ಇದು ಬಾಸ್ಕೆಟ್
ಶಾಲ ಹಾಕ್ಕೊಡಿ ಫಸ್ಟ್, ಶಾಲ ಹಾಕಿ, ಶಾಲ ಹಾಕಿ, ಶಾಲ.
ನೀವು ಚಿತ್ರಾಂಗದ ಶಕ್ತಿ. Thank you. ನೀವೇ ಹಾಕಿ ಬಾಸ್ಕೆ ಕೊಡಿ ಮೇಡಮ್. ಗೋಪಿ ಸರ್,
ಫಸ್ಟ್ ಟೈಮ್ ನೋಡ್ತಿದ್ದೀರಾ ನೀವು?
ನಮ್ಮ ಕರೆಗೆ ಕೊಟ್ಟು ಬಂದ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಕೊಡ್ಲಿಕ್ಕೆ ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಆಮ ಝೀರೋ ಇವತ್ತು ಶಿವಣ್ಣನ ಮುಂದೆ ನಿಂತ್ಕೊಳ್ಳೋ ಒಂದು ಅವಕಾಶ ಕೊಟ್ಟಿದ್ದಾರೆ ಯಜಮಾನರು ಮತ್ತೆ ಮೇಡಮ್. ಇವತ್ತು ನನ್ನ ಉಸಿರು ತನಕ ಶಿವಣ್ಣ ಸರ್ ಯಾಕೆ ನೆನ್ಸ್ಕೊಳ್ತೀನಿ ಅಂತ ಹೇಳಿದ್ರೆ, ಸರ್ ಇದು ನೀವು ಕಟ್ ಮಾಡಿದ್ರು ಮತ್ತೆ ಹೇಳ್ತೀನಿ, ಯಾಕಂದ್ರೆ ಡಿ ಕೆದಲ್ಲಿ ಕಟ್ ಮಾಡ್ಬೋದು, ಇಲ್ಲಿ ಕಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ನಂದೇ ಎಡಿಟಿಂಗು, ನನ್ನ ಡೈಲಾಗೆ ಕನ್ ಕನ್ಫರ್ಮ್ ಆಗೋದು. ಯಾಕಂದ್ರೆ ನಂದು ಯಾರು ಕಟ್ ಮಾಡೋಕ್ಕಲ್ಲ. ಒನ್ ಟೈಮ್ ಬಾಸ್ ಇಲ್ಲೆಲ್ಲ ಮುಡಬಾರ್ದು, ಹಿಂಗೆಲ್ಲ ಅವ್ರಿಗೆಲ್ಲ ಕೊಡಬಾರ್ದು, ಅವರು ಮಾಸಿರೋ ಅವ್ರು ಹಂಗೆಲ್ಲ ಕೊಡಬಾರ್ದು, ದೂರದಲ್ಲಿ ಇಡ್ಬೇಕೆಲ್ಲ. ಬೇಡ ಬಾಸ್ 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 ಹಿಂಗ ಬಾಸ್ ಬಾಸ್ ಹಿಂಗ. ಇದು ಒಂದೇ ಮಾತು ಹೇಳ್ತೀನಿ, ಶಕ್ತಿಧಾಮಕ್ಕೆ ಕರೆದ್ರೆ, ನಮ್ಮ ಗೀತಾ ಮ್ಯಾಮ್ ಕರೆದ್ರೆ ಪ್ರಪಂಚದ ಯಾವ ದಿಗ್ಗಜರು ಇಲ್ಲ ಅಂತ ಹೇಳಲ್ಲ. ಎಪ್ಪತ್ತೆಂಟನೇ ವರ್ಷದ ಫ್ಲಾಗ್ ಹಾಸ್ಟಿಂಗ್ ಮೇಡಮ್ ಆ ಅವಕಾಶ ನಾನು ಕೊಟ್ಟಿದ್ದಾರೆ. ಜೀವನದ ಅತಿ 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 ಶ್ರೇಷ್ಠಗಳಿಗೆ ನಾನು ಕೊಟ್ಟ ಶಿವಣ್ಣ ಮೇಡಮ್ ಹಾಗೂ ಶಿವಣ್ಣ ಸರ್ ಅಂಡ್ ಗೀತಾ ಮೇಡಮ್ ಬದುಕಿರೋ ತನಕ ನಾನು ಚಿರೋಣಿ. ಇವತ್ತು ನನ್ನ ಸ್ಪೆಷಲ್ ಸಿನಿಮಾ ನೋ ಕೊಕೇನ್ ಸಿನಿಮಾಗೆ ಸೆಟ್ಟಿಗೆ ನೀವು ವಿಸಿಟ್ ಮಾಡಿದ್ರೆ ನೀವು ಯಾವಾಗಲೂ ನನಗೆ ಸ್ಪೆಷಲ್. ನಮ್ಮ ತಂಡದ ವತಿಯಿಂದ ವಿಶೇಷ. ಆ್ಯಂಡ್ ಇದು ಮೇಡಮ್ಗೆ ಒಂದು ನಿಮಿಷ ನಿಮಿಷ ಇಲ್ಲಿ ಇಲ್ಲಿ ಒಟ್ಟಿಗೆ ಕೊಡೋ ತನಕ ಬನ್ನಿ, ಅರ್ಜೆಂಟ್ ಮಾಡಬೇಡ, ಸುಮ್ಮನೆ ಸಮಾಧಾನ ಮಾಡ್ಕೊ, ನೀರು ಕೊಡು, ಅಣ್ಣ ನೀರು ಕೊಡ್ರು, ನೀರು ಕೊಡಿ, ಫಸ್ಟು ಟೆನ್ಷನ್ ಮಾಡ್ಕೊಬೇಡ, ಸಮಾಧಾನವಾಗಿರು. ಇದು ನಮ್ಮ ಮೇಡಮ್. ಯಾಕೆಂದ್ರೆ ಇದು ನಿಮ್ಗೆ ಕೊಡೋಕ್ಕೊಂದು ಕಾರಣ ಇದೆ. ಕಾಮಧೇನು ಯಾರೇ ಬರಲಿ, ಗೀತಾ ಮೇಡಮ್ ನಮ್ಮ ಪಾರ್ವತಮ್ಮ ಮೇಡಮ್ ಅವರ ಹಾದಿಲಿ ನಡೀತಾ ಇದ್ದಾರೆ. ಅವ್ರ ಕಾಮಧೇನು ಹಸು ಯಾಕೆ ಇದನ್ನು ಕೊಡ್ತಾ ಇದ್ದ ಕಾರಣ ಇದೆ ಮ್ಯಾಮ್, ನಿಮಗೆ ವಿಶೇಷವಾಗಿ ಕೊಡೋ ಕಾರಣ.
ಕಾಮಧೇನು ಕೇಳಿದ್ದೆಲ್ಲ ಇಲ್ಲ ಅಂತ ಹೇಳ. ನನ್ನಂಥ ಹೊಸಬನ್ನ ಮೂರು ವಾರಕ್ಕೆ ಆಗದೆ ಇದ್ದನ್ನು ಹದಿಮೂರು ವಾರಕ್ಕೆ ತೊಗೊಂಬಂದು ನಮ್ಮ ಲೈಫಲ್ಲಿ ಎಲ್ಲ ಹಂತದಲ್ಲಿ ಜೊತೆ ನಿಂತವರು ಗೀತಾ ಮೇಡಮ್. ಮೊನ್ನೆ ಶಕ್ತಿಧಾಮದಲ್ಲಿ ಅವ್ರು ಕೊಟ್ಟಂಥ ಒಂದು ವಿಶೇಷವಾದ ಗಿಫ್ಟ್, ಅದೆಲ್ಲದಕ್ಕಿಂತ ಫ್ಲಾಗ್ ಅಷ್ಟೇ ನನಗೆ ಕೊಟ್ಟರು. ಬದುಕಿರೋ ತನಕ ನಾನು ಸತ್ತರೂ ಸಹಿತ ಏನು ಸ್ಪೆಷಲ್ ಪ್ರಥಮ್ ನೀನು ಮಾಡಿದ್ಯಾ ಅಂದರೆ ಕೆಲವು ಮೆಮೊರೀಸಲ್ಲೇ ಗೀತಾ ಮೇಡಮ್ ಕೊಟ್ಟಿದ್ದಾರೆ. ಆ ತಾಯಿ ನನಗೆ ಯಾವಾಗಲೂ ಸ್ಪೆಷಲ್. ಇವತ್ತು ಬರಲೇಬೇಕು ಅಂತ ಪ್ರತಿ ಎಪಿಸೋಡ್.
ವಿಶೇಷವಾದ ತಿಂಡಿ ಪ್ರತಿ ಎಪಿಸೋಡ್.
ಆಮೇಲೆ ಒಂದು ನಿಮ್ಗೆಲ್ಲ ಗೊತ್ತಿಲ್ಲ, ಡಿ ಕೆ ಇದೆಲ್ಲ ಕಟ್ ಮಾಡ್ತಾರೆ ಎಪಿಸೋಡಲ್ಲಿ ಒನ್ ಆ್ಯಂಡ್ ಹಾಫ್ ಇವರು ಎಲ್ಲ ಕಟ್ ಮಾಡ್ತಾರೆ.
ಶೂಟಿಂಗ್ ಪ್ರತಿ ಎಪಿಸೋಡ್
ಶಿವಣ್ಣ ಸರ್ ಇಲ್ಲಿ ಹಿಂಗಿರ್ತಾರೆ, ಅಲ್ಲೆಲ್ಲ ಕಟ್ ಮಾಡಿಸ್ತಾರೆ.
ಎಲ್ಲರಿಗೂ.
ಇಲ್ಲಿ ನನ್ನ ಮಾತು ಕಟ್ ಮಾಡಲ್ಲ, ಆಗಲ್ಲ ಬಾಸ್, ಯಾಕೆಂದ್ರೆ ನಾವು ಹೇಳಿದ್ದೇ ಟೆಲಿಕಾಸ್ಟ್ ಆಗುತ್ತೆ, ಆಯ್ತಾ? ಪ್ರತಿ ಎಪಿಸೋಡು ಹಿಂಗ ಹಿಂಗ ಬಾಸ್, ಹಿಂಗ ಬಾಸ್. ನಾವು ಪ್ರತಿ ಎಪಿಸೋಡು ಕನಿಷ್ಠ ಒಂದು
ಮುನ್ನೂರು, ಇನ್ನೂರಿಂದ ಮುನ್ನೂರು.
ಒಂದು ಮುನ್ನೂರಿಂದ ಐನೂರು ನೀವು ಲೆಕ್ಕ ಹಾಕಿದ್ರಾ?
ಹಾಂ, ಇನ್ನೂರಿಂದ ಮುನ್ನೂರು.
ಮುನ್ನೂರಿಂದ ಐನೂರು ಜನ ಎಲ್ಲ ಡಿ ಕೆ ಡಿ ಕಾರ್ಮಿಕರಿಗೆ ಪ್ರತಿಯೊಬ್ಬರಿಗೂ ವಿಶೇಷವಾದ ಅಡುಗೆ ಸ್ವೀಟ್ ಮಾಡಿ ತೊಗೊಂಬಂದು ಮಾಡೋ ಅನ್ನಪೂರ್ಣೇಶ್ವರಿ ಮೇಡಮ್.
ಎಲ್ಲರಿಗೂ. ಪ್ರತಿ ಪ್ರತಿ ಎಪಿಸೋಡ್, ಪ್ರತಿ ಎಪಿಸೋಡ್.
ಅದಕ್ಕೆ ನಿಮಗೋಸ್ಕರನೇ ನಾವು ಬಹಳ ಪ್ರೀತಿಯಿಂದ, ಅಭಿಮಾನದಿಂದ, ಗೌರವಪೂರ್ವಕವಾಗಿ ನಮ್ಮ ಸೆಟ್ಟಿಗೆ ವಿಸಿಟ್ ಮಾಡಿ ನಮ್ಮ ಹತ್ರ ಸಣ್ಣ ಹುಡುಗರಿಗೆ ನೀವು ಮಾರ ಶೋಭರಾಜ್ ಸರ್ ಎಲ್ಲ ಅದೇ ಅಂದ್ರು, ಪ್ರಥಮ್ ಮಧ್ಯಾಹ್ನ.